ಈ 100 ವರ್ಷದ ಇತಿಹಾಸ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77-78 ವರ್ಷ ಆಗಿದೆ. ಆದರೆ ಈ ಸಂಸ್ಥೆಗೆ 100 ವರ್ಷ ಆಗಿದೆ. ಎಂಥ ಪವಿತ್ರವಾದಂತಹ ಸಂದರ್ಭದಲ್ಲಿ ನೀವು ಇದ್ದೀವಿ, ನಾವು ಇದ್ದೀವಿ. ಇದಕ್ಕೆ ನಾವೆಲ್ಲ ಧನ್ಯರು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಬೆಂಗಳೂರಿನಲ್ಲಿ ಇಂಥ ಒಂದು ಪವಿತ್ರವಾದಂತಹ ಯುವಕರ ಸಂಘಟನೆ, 100 ವರ್ಷದ ಇತಿಹಾಸ, ಎಷ್ಟು ದೊಡ್ಡ ಶಿಸ್ತಿನ ಸಂಘಟನೆ ನಾನು ಬೆಂಗಳೂರಿನಲ್ಲಿ ನೋಡಿರಲಿಲ್ಲ. ಇದಕ್ಕೆ ನಾನು DK Shivakumar ಆಗಿ ಅಭಿನಂದಿಸ್ತಾ ಇಲ್ಲ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಅಭಿನಂದಿಸ್ತಾ ಇಲ್ಲ, Congress ಪಕ್ಷದ ಅಧ್ಯಕ್ಷನಾಗಿ ಅಭಿನಂದಿಸ್ತಾ ಇಲ್ಲ, ಇಡೀ ಸರ್ಕಾರದ ಪರವಾಗಿ ನಿಮ್ಗೆ ನಾನು ಅಭಿನಂದಿಸ್ತಾ ಇದ್ದೇನೆ.
ಯಾವುದೇ ಒಂದು ಸಂಸ್ಥೆ ಅಥವಾ ಸಂಘಟನೆ 100 ವರ್ಷಗಳನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. 100ನೇ ವರ್ಷದ ಸಮ್ಮೇಳನವನ್ನು ಆಚರಣೆ ಮಾಡುವಾಗ ನಾವು ನಡೆದು ಬಂದಿರತಕ್ಕಂಥ ಹಾದಿಯನ್ನು ಒಮ್ಮೆ ನೋಡಬೇಕು. ಆ ಗುರಿಯ ಕಡೆಗೆ ದೃಢವಾದಂಥ ಹೆಜ್ಜೆಗಳನ್ನು ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು, ಮತ್ತೆ ಅದನ್ನು ಸಾಧಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಸಂಘಟನೆಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ഒരു ശക്തിക്കും ഒരു കാലഘട്ടത്തിലും പിന്നെ നശിപ്പിക്കാൻ സാധിക്കാത്ത, ഒരു ശക്തിക്കും ഒരു കാലഘട്ടത്തിൽ ദുർബലപ്പെടുത്താൻ സാധിക്കാത്ത ഒരു വൻ ശക്തിയായിട്ട് ഈ സംഘടന ഇവിടെ വളർന്നിരിക്കുകയാണ്. അപ്പോൾ അതുകൊണ്ട് ഇവിടുത്തെ എല്ലാ ജനങ്ങളോടും പറയാനുള്ളത്, എല്ലാ വിഭാഗക്കാരോടും പറയാനുള്ളത്, സമസ്ത കേരള ജംഇയ്യത്തുൽ ഉലമ എന്ന ഈ മഹത്താവുന്ന പ്രസ്ഥാനത്തിൻ്റെ ആ ശക്തി നിങ്ങൾ അംഗീകരിക്കണം. ഈ പ്രസ്ഥാനത്തിനെ നോവിക്കാനോ അല്ലെങ്കിൽ ഇതിനെ ദുർബലപ്പെടുത്താനോ ആരും ശ്രമിക്കുകയും ചെയ്യരുത്. അങ്ങനെ ആര് ശ്രമിച്ചാലും ഈ ശക്തിയെ ഒരു കാലഘട്ടത്തിലും ഇവിടെ ആർക്കും തന്നെ ഈ ഈ ഉമ്മത്ത് ഇവിടെ നിലനിൽക്കുന്ന കാലഘട്ടത്തോളം, ഈ സമുദായം ഇവിടെ നിലനിൽക്കുന്ന കാലഘട്ടത്തോളം ഇതിനെ നശിപ്പിക്കാനോ ഇതിനെ ദുർബലപ്പെടുത്താനോ ഇതിന് എന്തെങ്കിലും നിലക്കുള്ളതായ തകരാറ് സംഭവിപ്പിക്കാനോ ആർക്കും സാധ്യമല്ലെന്ന് ഈ ജനങ്ങളിവിടെ സാക്ഷി നിർത്തിക്കൊണ്ടിട്ട് ഈ അവസരത്തിൽ ഞാൻ പ്രഖ്യാപിക്കുകയാണ്.
ನನಗೆ ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಸೌಹಾರ್ದವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ, ಅದು ನಮ್ಮ ಮುಖ್ಯ ಗುರಿಯಾಗಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೌಹಾರ್ದವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಯಾವುದೇ ತ್ಯಾಗಕ್ಕೂ ಕೂಡ ನಾವು ತಯಾರಾಗಬೇಕಂತ ಹೇಳಲಿಕ್ಕೆ ನಾವು ಇವತ್ತು ಬಯಸುವಂಥವ್ರು.
ಇದು ನಿಮ್ಮ ಸೇವೆ, ಇದು ರಾಜಕಾರಣದ ಸಭೆ ಅಲ್ಲ. ನಮ್ಗೆ ರಾಜಕಾರಣ ಮುಖ್ಯ ಅಲ್ಲ. ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ತಾವು ಹೋರಾಟ ಮಾಡ್ತಾ ಇದ್ದೀರಿ. ತಮ್ಮ ಜೀವನವನ್ನ ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ಕೊಳ್ತಾ ಇದ್ದೀರಿ. ಎಲ್ಲ ಜಾತಿಯನ್ನ ನಾವೆಲ್ಲ ಇಟ್ಟು ಮಾನವೀಯತೆಯಲ್ಲಿ ಮೆರೆದು ಇವತ್ತು ಈ ದೇಶದ ಐಕ್ಯತೆಗೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ನಾವೆಲ್ಲರೂ ಅತ್ಯಂತ ಸ್ವಾಭಿಮಾನ ಮತ್ತು ನೆಮ್ಮದಿಯ ಬದುಕು ಕಾಣಬೇಕಾದ್ರೆ, ಸೌಹಾರ್ದ ಸಮಾಜದ ಕನಸನ್ನು ನಾವು ಕಾಣಬೇಕಾದ್ರೆ ಅದು ಭಾರತ ದೇಶದ ಸಂವಿಧಾನವನ್ನು ಉಳಿಸಿದರೆ ಮಾತ್ರ ಸಾಧ್ಯ ಅಂತ ನಾವು ಇವತ್ತು ಆಲೋಚನೆ ಮಾಡಬೇಕು, ಅದನ್ನು ಉಳಿಸ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ನಿಮ್ಗೆ ಹೇಳುದಿಷ್ಟೇ, ಎಲ್ಲ ಸೋದರರಿಗೆ, ಹಿರಿಯರಿಗೆ ನಾನು ಜಾಸ್ತಿ ಮಾಡ್ಲಿಕ್ಕೆ ಹೋಗುದಿಲ್ಲ, ಸೋದರಕ್ಕೆ ನಾನು ಹೇಳುದಿಷ್ಟೇ, ಸಮಸ್ಯೆಗಳು ಬರ್ತದೆ ನೂರಾರು, ನಮಗೆ ತಾಳ್ಮೆಯೇ ಅದಕ್ಕೆ ಉತ್ತರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬರುವಂಥ ಸಮಸ್ಯೆಗಳನ್ನು ಗಡಿಬಿಡಿ ಇಲ್ಲದೆ ಅತ್ಯಂತ ತಾಳ್ಮೆಯಿಂದ ನಾವು ಎದುರಿಸಿಕೊಂಡು ಅದರಲ್ಲಿ ಯಶಸ್ವಿ ಆಗುವಂಥ ಅವಕಾಶ ಆಗಬೇಕು. ಅಪಾಯವನ್ನು ನಾವು ಉಪಾಯದಲ್ಲಿ ಎದುರಿಸಬೇಕು ಹೊರತು ಅಪಾಯವನ್ನು ನಾವು ಅಪಾಯ ಎದುರಿಸಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ನಮಗೆ ಮಾತ್ರ ಅಪಾಯ, ಬೇರೆ ಯಾರಿಗೂ ಅಪಾಯ ಆಗ್ಲಿಕ್ಕೆ ಹೋಗುದಿಲ್ಲ. ದುಶ್ಚಟ ಮತ್ತು ದ್ವೇಷ ಮುಕ್ತವಾದ ಸಮಾಜ ನಿರ್ಮಾಣ ಮಾಡುವ ದೊಡ್ಡ ಮಟ್ಟದ ಪ್ರತಿಜ್ಞೆ ನಾವೆಲ್ಲ ಇವತ್ತು ಮಾಡುವಂತ ಹೇಳಿಕೊಂಡು,
ಇಸ್ಲಾಂ ಧರ್ಮ ಬಹಳ ಹಳೆಯದಾದಂಥ ಧರ್ಮ. ನೀವು ಆ ಧರ್ಮವನ್ನ ಪಾಲನೆ ಮಾಡ್ತೀರಿ, ನಾನು ಹಿಂದೂ ಧರ್ಮವನ್ನು ಪಾಲನೆ ಮಾಡ್ತೀನಿ. ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ. ಎಲ್ಲ ಧರ್ಮಗಳನ್ನು ಕೂಡ ಸಮಾನ ಗೌರವದಿಂದ ಕಾಣಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು. ಎಲ್ಲ ಧರ್ಮಗಳನ್ನು ಕೂಡ ಸಮಾನ ಭಾವನೆಯಿಂದ ಕಾಣಬೇಕು, ಸಮಾನ ಗೌರವದಿಂದ ಕಾಣಬೇಕು. ಯಾವುದು ಮೇಲೂ ಇಲ್ಲ, ಯಾವುದು ಕೀಳು ಇಲ್ಲ. ಮತ್ತೆ ಎಲ್ಲ ಧರ್ಮಗಳು ಕೂಡ ಮಾನವತೆಯನ್ನ ಹೇಳ್ತವೆ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕಬೇಕು, ಸೌಹಾರ್ದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಪರಸ್ಪರ ದ್ವೇಷ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಾರದು. ಅದಕ್ಕೆ ಇಸ್ಲಾಂ ಧರ್ಮ ಏನ್ ಹೇಳ್ತದೆ? ಶಾಂತಿ ಮತ್ತು ಸಹನೆಯನ್ನ ಬೋಧಿಸ್ತದೆ. ಶಾಂತಿ ಮತ್ತು ಸಹನೆಯನ್ನ ಬೋಧನೆ ಮಾಡ್ತದೆ. ನಮ್ಮ ಸಂವಿಧಾನನೂ ಕೂಡ ಸಹಿಷ್ಣುತೆ ಮತ್ತು ಸಹಬಾಳ್ವೆಯನ್ನು ಬೋಧನೆ ಮಾಡ್ತದೆ.
ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೇನೆ, ನಿಮ್ಮ ಒಳ್ಳೆಯ ಬದುಕಿಗೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಎಲ್ಲ ಸಂಘಟನೆಗಳು ಈ ದೇಶಕ್ಕೋಸ್ಕರ ಒಳ್ಳೆ ಮಾಡ್ತಕ್ಕೆ ನಿಮ್ಮ ಜೊತೆಯಲ್ಲಿ ಕರ್ನಾಟಕ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ನಿಮಗೆ ಬಂದಿದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಈ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಿದೆ.
136 ಜನರನ್ನ ಗೆಲ್ಲಿಸಿ ಈ ದೇಶವನ್ನ, ಈ ರಾಜ್ಯವನ್ನ ರಕ್ಷಣೆ ಮಾಡಲಿಕ್ಕೆ ತಾವೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಕೊಟ್ಟ ಮಾತನ್ನ ನುಡಿದಂತೆ ನಡ್ಕೊಂಡು ಎಲ್ಲ ವರ್ಗದ ಜನರ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಎಲ್ಲ ಗುರು ಹಿರಿಯರುಗಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಾವು ಸಾಚಾರ್ ವರದಿಯನ್ನು ನೋಡಿದಾಗ ಶಿಕ್ಷಣ ನಿಮ್ಮಲ್ಲಿ ಬಹಳ ಕಡಿಮೆ ಇದೆ. ಅದಕ್ಕೋಸ್ಕರ ನೀವು ಹೆಚ್ಚು ಹೆಚ್ಚು ಶಿಕ್ಷಿತರಾಗಬೇಕು, ಹೆಚ್ಚು ಹೆಚ್ಚು ಶಿಕ್ಷಣವನ್ನು ಪಡ್ಕೋಬೇಕು. ಬಹುಶಃ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ಶಿಕ್ಷಣವನ್ನು ಪಡ್ಕೊಂಡು ಶಿಕ್ಷಿತರಾದ್ರೆ ನಿಮಗೆ ಸಮಾಜ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಸಮಾಜದಲ್ಲಿ ಸ್ವಾಭಿಮಾನದಿಂದ ಬಾಳ್ತಕ್ಕಂಥ ಶಕ್ತಿ ಬರ್ತದೆ. ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ.
ഈ വിശുദ്ധമാവുന്ന ദീനിന് ഏത് കാലഘട്ടത്തിലും അതിനിവിടെ എതിർപ്പുകളുണ്ടായിട്ടുണ്ട്. അത് മഹാന്മാരാവുന്ന അമ്പിയാക്കന്മാരുടെ കാലഘട്ടത്തിലൊക്കെ അതിനിവിടെ എതിരാളികളുണ്ടായിട്ടുണ്ട്. അപ്പോൾ ഏതൊരു കാലഘട്ടത്തിലും വിശുദ്ധമാവുന്നതായ ഈ ദീനിൻ്റെ ശരിയായ സ്വഭാവത്തിനെതിരിൽ പല സംഘടനകളും ഉണ്ടായിട്ടുണ്ട്. അപ്പോൾ സമസ്ത കേരള ജംഇയ്യത്തുൽ ഉലമ എന്ന് പറഞ്ഞാൽ അതൊരു ഇലാഹിയായ പ്രസ്ഥാനമാണ്. അതൊരു രാഷ്ട്രീയ പ്രസ്ഥാനമല്ല സമസ്ത കേരള ജംഇയ്യത്തുൽ ഉലമ. അങ്ങനെ ആരെയും മനസ്സിലാക്കേണ്ടത് തെറ്റാണ്. രാഷ്ട്രീയ പ്രസ്ഥാനമല്ല.